ಹಾಯ್ ಎಲ್ಲರಿಗೂ ನಮಸ್ಕಾರ. House wife Kannada blog YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡ್ತಾ ಇರುವಂಥ ರೆಸಿಪಿ ಬಂದು ಹಸಿ ತೊಗರಿ ಬೇಳೆನ ಸಾರು ಅಥವಾ ಉಪ್ಪೆಸರು ಮಾಡುವ ವಿಧಾನವನ್ನು ಸುಲಭವಾಗಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ಒಂದು ಬೌಲಷ್ಟು ನಾನು ಇಲ್ಲಿ ಹಸಿ ತೊಗರಿ ಕಾಳನ್ನು ತೊಗೊಂಡಿದ್ದೀನಿ, ಒಂದು ಎರಡು ಬದನೆಕಾಯಿಯನ್ನು ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎರಡು ಮೆಣಸಿನ್ಕಾಯಿಯನ್ನು ಹಾಕಿ ನಾನು ಇಲ್ಲಿ ಒಂದು ವಿಸಿಲ್ ಕೂಗಿಸ್ಕೊಳ್ಳೋಕ್ಕೆ ಇಟ್ಟುಕೊಂಡಿದ್ದೀನಿ. ಇದು ಕೂಗೋವರೆಗೆ ನಾನು ಒಗ್ಗರಣೆಗೆ ಬೇಕಾಗಿರುವ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ನಾನು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಕಟ್ ಮಾಡಿ ಒಂದು ಬೌಲಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಅಲ್ಲಿವರೆಗೆ ವಿಸಿಲ್ ಕೂಗಿದೆ. ಇವಾಗ ಕೂಗಿರೆ ನಾನು ಇಲ್ಲಿ ಒಂದಿಟ್ಟನ್ನು ಆರಿಸ್ಕೊಳ್ಳೋಕ್ಕೆ ರುಬ್ಕೊಳ್ಳೋಕ್ಕೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪವೇ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಒಂದು ಮೂರು ಸ್ಪೂನಷ್ಟು ಕಡಲೆ, ಒಂದೂವರೆ ಸ್ಪೂನಷ್ಟು ಗಸಗಸೆ ಮತ್ತು ಒಂದು ಸ್ವಲ್ಪವೇ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಕರಿಬೇವಿನ ಸೊಪ್ಪನ್ನು ಒಂದು ಜಾರಲ್ಲಿ ಹಾಕ್ಕೊಂಡು ನಾನು ಇಲ್ಲಿ ರುಬ್ಕೋತಾ ಇದ್ದೀನಿ. ಅಲ್ಲಿವರೆಗೆ ಸಂಪೂರ್ಣವಾಗಿ ಆರಿದೆ ನಾವು ಕೂಗಿಸಿ ಎತ್ತಿಟ್ಟಿರುವಂತಹ ಕಾಳು. ಇವಾಗ ಬೆಂದಿದೆ ಅಂತ ಒಂದು ಸ್ವಲ್ಪ ಚೆಕ್ ಮಾಡಿಕೊಂಡು ಸಂಪೂರ್ಣವಾಗಿ ಬೆಂದಿದೆ. ಒಂದೇ ವಿಸಿಲಿಗೆ ಅದು ಹಸಿ ಆಗಿರೋದ್ರಿಂದ ಬೇಗನೆ ಬೆಂದಿಕೊಳ್ಳುತ್ತೆ. ಇವಾಗ ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಂಡು ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ಒಗ್ಗರಣೆಗೆ ಬೇಕಾಗಿರುವಷ್ಟು ಎಣ್ಣೆಯನ್ನು ಹಾಕಿ ಸಾಸಿವೆ ಚಿಟಪಟ ಅಂತ ಅಂದಮೇಲೆ ಕರಿಬೇವು, ಹಾಗೆ ನಾವು ಹಚ್ಚಿಟ್ಕೊಂಡಿರುವಂತಹ ಬೆಳ್ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಅನ್ನು ಹಾಕಿ ಚೆನ್ನಾಗಿ ಅದನ್ನು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇವಾಗ ಒಗ್ಗರಣೆ ಬೆಂದಿದೆ. ಬೆಂದಿರುವಂಥ ಒಗ್ಗರಣೆಗೆ ನಾವು ರುಬ್ಬಿ ಎತ್ತಿಟ್ಕೊಂಡಿರುವಂತಹ ಒಂದಿಟ್ಟನ್ನು ನಾವು ಹಾಕಿ ಇಲ್ಲಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೋಬೇಕು. ಏಕೆಂದರೆ ನಾವಿಲ್ಲಿ ಹಸಿಯೇ ಅಗಿಯೇ ರುಬ್ಕೊಂಡಿರೋ ಕಾರಣ ಚೆನ್ನಾಗಿ ಎಣ್ಣೆ ಬಿಡೋ ತನಕನೂ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪನೂ ನೀರು ಹಾಕ್ತೇನೆ, ಹಾಗಾದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಬಿಟ್ಟಾಗಿದೆ. ಜಾರಲ್ಲಿ ಉಳಿದಿರುವಂತಹ ಒಂದಿಟ್ಟನ್ನು ನೀರ ನೀರು ಹಾಕಿ ಅದನ್ನು ಕೂಡ ನಾವು ಇಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ.
ಇವಾಗ ಅದು ಕೂಡ ಕುದ್ದಿದೆ. ಒಂದು ಕಪ್ಪಷ್ಟು ಅಥವಾ ಒಂದು ಅರ್ಧ ಕಪ್ಪಷ್ಟು ನಾವು ಇಲ್ಲಿ ಕಾಯಿಸಿ ಎತ್ತಿಟ್ಕೊಂಡಿರುವಂತಹ ಹಾಲನ್ನು ಕೂಡ ಇಲ್ಲಿ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಲನ್ನು ಹಾಕಿ ನಾನು ಇಲ್ಲಿ ಕ ಗಟ್ಟಿ ಇದೆಯಾ ಅಥವಾ ತೆಳು ಇದೆಯಾ ಅಂತ ನಾನು ನೋಡ್ಕೋತಾ ಇದ್ದೀನಿ. ಅತಿ ತೆಳುವಾಗಿ ಬೇಡಿ, ಅತಿ ಗಟ್ಟಿಯಾಗೂ ಬೇಡಿ, ಆ ಥರ ಮಾಡಿಕೊಂಡು ಇವ ನೋಡಿಕೊಂಡು ಇವಾಗ ನಾನು ಕುಗ್ಸಿ ಎತ್ತಿಟ್ಕೊಂಡಿರುವಂಥ ಕಾಲನ್ನು ಕೂಡ ಹಾಕಿ ಕುದಿಯಲಿಕ್ಕೆ ಬಿಡ್ತಾಯಿದ್ದೀನಿ. ಚೆನ್ನಾಗಿ ತಿರಿದು ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಕುದ್ದಿದೆ ಅಷ್ಟೇ. ಇವಾಗ ನಾನು ಈ ರೆಸಿಪಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂತು. ನಿಮ್ಮ ಮನೇಲೂ ಇವತ್ತೇ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಹಾಗೂ ಕಮೆಂಟನ್ನು ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನನ್ನ ವಿಡಿಯೋವನ್ನು ಇಲ್ಲಿವರೆಗೆ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.